ಒಂದು ಮಾತು ಹೇಳ್ತೀನಿ, ಕಿವಿ ಮಾತು ಹೇಳ್ತೀನಿ. ಇವತ್ತೇನಾದ್ರೂ ಕನ್ನಡ ಪರ ಸಂಘಟನೆಗಳು ಕರ್ನಾಟಕದಲ್ಲಿ ಇಲ್ಲ ಅಂತಿದ್ರೆ ಈ ಒಂದು ಬೆಂಗಳೂರು ನಗರವನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತ ಹೇಳ್ತಾ ಇದ್ರು. ಅರವತ್ತೇಳು ಪರ್ಸೆಂಟ್ ಪರಭಾಷೆಯರಿದ್ದೀವಿ, ಕೇವಲ ಮೂವತ್ಮೂರು ಪರ್ಸೆಂಟ್ ಕನ್ನಡಿಗರಿದ್ದಾರೆ. ಇದನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತ ಹೇಳಿ ಮಾ- ಮಾಡ್ತೀವಿ ಅಂತ ಹೇಳಿದ್ರು. ತಾಕತ್ತಿದ್ರೆ ಮಾಡಿ ಅಂತ ನಿಂತಿದ್ದು ಕನ್ನಡ ಪರ ಸಂಘಟನೆಗಳು. ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ಅಚ್ಚ ಕನ್ನಡದ ದೊರೆ ಕೆಂಪೇಗೌಡರು ಕಟ್ಟಿದಂತ ಬೆಂಗಳೂರು ನಗರ ಇದು ಅಂತ ಹೇಳಿ ಹೇಳ್ತೀವಿ. ಆದ್ರೆ ಪರಿಸ್ಥಿತಿ ಏನಾಗಿದೆ? ಸಾವಿರದ ಒಂಬೈನೂರ ತೊಂಬತ್ತೊಂದು ಇಸ್ವಿ ನವೆಂಬರ್ ಹನ್ನೊಂದನೇ ತಾರೀಕು ನನ್ನ ಜೀವಮಾನದಲ್ಲಿ ಮರೆಯಲಾದಂಥ ಒಂದು ಘಟನೆ. ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿ ಹನ್ನೊಂದನೇ ತಾರೀಕು ರಾಘವ್ ಚಂದ್ರಶೇಖರ್ ಅವರೇ, ಅವತ್ತು ನಾವೆಲ್ಲಿ ಸಭೆ ಮಾಡ್ತಾ ಇದ್ದೋ, ಯಥಾವತ್ತಾಗಿ ಕಾವೇರಿ ನದಿ ನೀರನ್ನ ತಮಿಳುನಾಡಿಗೆ ಬಿಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಆದೇಶ ಹೊರಡಿಸ್ತಾರೆ. ಅವತ್ತು ಬರಗಾಲ ನಮಗೆ, ಇಡೀ ರಾಜ್ಯದಲ್ಲಿ ಬರಗಾಲ. ಎಸ್ ಎಂ ಕೃಷ್ಣ ಹೋಗಿ ಬಂಗಾರ ಬಂದಿರ್ತಾರೆ.
ಇಲ್ಲ, ಇವರು ವೀರೇಂದ್ರ.
ಅವತ್ತು ಬರಗಾಲ. ನಾವು ಹೇಳ್ತೀವಿ, ಕೇಳ್ತೀವಿ, ನೀವೆಲ್ಲ ಅಧಿಕಾರಿಗಳನ್ನ ಕಳಿಸಿ, ನಿಮ್ಮ ತಂಡಗಳನ್ನು ಕಳಿಸಿ.